ನಿಮಗೆ ನೆಕ್ಸ್ಟು ಆ ಬೆಟ್ಟದ ಮೇಲೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ನೋಡಿ, ಹಿಂದೆ ಕಾಣಿಸ್ತಾ ಇದೆಯಲ್ಲ ನೋಡಿ, ಅಲ್ಲಿ ಆ ಬೆಟ್ಟದ ಮೇಲೆ ಕರ್ಕೊಂಡು ಹೋಗ್ತೀನಿ. ಸೊ ಫೈನಲಿ ಬೆಟ್ಟದ ಮೇಲೆ ಬಂದಿದ್ದೀನಿ.
ರಘು ಇನ್ನೂ ಒಂದು ಲೋಟ ಎತ್ತುತ್ತಾನೆ.
ಚಿಕ್ಕ ವಯಸ್ಸಿಂದ ಬರಬೇಕು ಬರಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು. Finally reached it. ಅಲ್ಲಿ ನೋಡಿ, ಹಿಂದೆ ಕಾಣಿಸ್ತಿದೆಯಲ್ಲ, ಅದು ನಮ್ಮೂರು.
ಒಂದು ಲೋಟ ಎತ್ತ ಅಷ್ಟೊತ್ತು.
ಅಲ್ಲಿಂದ ನೋಡಿದಾಗ ಈ ಬೆಟ್ಟ ಕಾಣಿಸೋದು. ಬರಬೇಕು ಬರಬೇಕು ಅಂತ ತುಂಬ ಆಸೆ ಇತ್ತು. ಫೈನಲಿ ಬಂದಿದ್ದೀವಿ. ಈಸಿ ಅಂತೂ ಇಲ್ಲ, ಆಬ್ಸ್ಟಿಕಲ್ಸ್ ಇದೆ, ಕಾಡು ಪ್ರಾಣಿಗಳಿದೆ. ಬಟ್ ಒಂದೆರಡು ಮೂರು ಪಾಸ್ ಆಯಿತು, ಒಂದೆರಡು ಮೊಳ ಪಾಸ್ ಆಯಿತು, ಒಂದೆರಡು ಕರಡಿ ಪಾಸ್ ಆಯಿತು, ಒಂದೆರಡು ಚಿರತೆ ಪಾಸ್ ಆಯಿತು. Thank God we are saved. Seriously ಹೇಳ್ತೀನಿ ಕೇಳಿ ನಿಮ್ಗೆ ಒಂದ್ಸತಿ, ಕಂಪ್ಯೂಟರು, ಲ್ಯಾಪ್ಟಾಪು, ಸ್ಟ್ರೆಸ್ಸು, ಬುಕ್ಸು ಬೇಕು, ತುಂಬ ಮುಖ್ಯ. ಬಟ್ ಅದೇ ಲೈಫ್ ಅನ್ಕೊಂಬೇಡಿ, ಅದನ್ನೂ ಬಿಡಿ, ಸ್ವಲ್ಪ ಓಡಾಡಿ, ಜೀವನ ನೋಡಿ, ಎಕ್ಸ್ಪ್ಲೋರ್ ಮಾಡಿ.
ಅದರಿಂದ ಆಚೆಗೂ ಹೊರಗಿನ ಪ್ರಪಂಚ ಇದೆ, ಎಕ್ಸ್ಪ್ಲೋರ್ ಮಾಡಿ.
ಕಷ್ಟ ಸುಖ ಇದ್ದಿದ್ದೆ ಆಯಿತಾ, ಎಂಜಾಯ್ ಮಾಡಿ. ಚಿರತೆ ಗಿರ್ತೆ ಬಂದರೆ, ಇಲ್ಲ ಏನೋ ಪ್ರಾಣಿ ಬಂದರೆ ಓಡಬೇಡ, ಹೂ ಹೂ ಅಂತ ಕಿರ್ಚು. ಏನು ಹೇಳ?
ಹೂ ಹೂ.
ಹಾಂ, ಓಡಿದ್ರೆ ಏನಾಗುತ್ತೆ ಗೊತ್ತಾ? ನೀನು ಓಡ್ಬಿಟ್ಟ ಆಮೇಲೆ ನಾನು ತಿನ್ಕೊಂಡ್ಬಿಡ್ತವೆ. ನೋಡಿ, ಇಲ್ಲಿಂದ ಇಲ್ಲಿದೆ ನಾವು ಹೋಗಿದ್ದು ಬೆಟ್ಟ. ಹಾಂ, ತುದಿಗೆ ಹೋಗಿದ್ದು. ಅಲ್ಲಿದೆ ನೋಡಿ, ಅಲ್ಲಿದೆ ನಮ್ಮೂರು. ಅಲ್ಲಿಂದ ನಿಂತ್ಕೊಂಡು ನೋಡಿದಾಗ ಕಾಣಿಸುತ್ತೆ ನೋಡಿ, ಇದೇ ತುದಿ ಬೆಟ್ಟ, ಇದೇ ಮರ. ಹಾಯ್ ಫ್ರೆಂಡ್ಸ್, ನೋಡಿ ಇಬ್ಬರು ಸಿಕ್ಕಿದ್ದೀವಿ, ಕ್ಲಾಸಿಕ್ ಕನ್ನಡಿಗ, Unique Kitty. Hi friends, welcome back. Second day vlog start ಮಾಡ್ತಾ ಇದ್ದೀವಿ. ಇವತ್ತು ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ? ಕೆರೆಗೆ ಬಂದಿದ್ದೀವಿ ಮೀನು ಹಿಡಿಯೋಕ್ಕೆ. ಹಂಗೆ ಸ್ವಲ್ಪ ಗೊತ್ತಾಗುತ್ತೆ ಬಿಡಿ ನಿಮಗೇನೆ. ಸೊ ಇವಾಗ ಒಂದು ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಗೆ ಯಾವಾಗ ಹೇಳ್ತಾ ಇದ್ದೀನಿ, ನಾನು ಚಿಕ್ಕ ವಯಸ್ಸಿಂದ ನಮಗೆ ಬೆಟ್ಟಕ್ಕೆ ಹೋಗೋಕೆ ಆಸೆ. ಚಿರತೆ ಸಿಗ್ಬೋದು, ಸಿಂಹ, ಲಯನ್, ಆನೆ ಏನು ಬೇಕು ಅಂತ ಸಿಗ್ಬೋದು. ನಾನು ಒಬ್ಬನೇ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನನ್ನ ಜೊತೆ the one and only the handsome hunk ಕಿಶೋರ್ನ ಕರ್ಕೊಂಬಂದಿದ್ದೀನಿ.
classic ಕನ್ನಡಿಗ.
ಯಾವ ಸಿಂಹ ಹುಲಿ ಬದ್ರು ಬಗ್ದು ಬಿಡೋದೇನೆ. ಕಡೆಯಲ್ಲಿ ಬ್ಲಾಗ್ ಮಾಡೋದೇ ಮಜಾ ಬೇರೆ. ಫ್ರೆಂಡ್ಸ್ ನೋಡಿ ನವಿಲು, ನವಿಲು ನೋಡಿ ಫ್ರೆಂಡ್ಸ್, ನೋಡಿ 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 ಫ್ರೆಂಡ್ಸ್ ನವಿಲು. ಸಬ್ಸ್ಕ್ರೈಬರ್ಸ್ ನೋಡಿ, ನಿಮ್ಗೋಸ್ಕರ ಎಷ್ಟು ರಿಸ್ಕ್ ತಗೊಂಡು ನಿಮಗೆ ತೋರಿಸ್ತಾ ಇದೀವಿ. ಬೈಬೇಡ್ರಿ, ಯಾವ ನಿನ್ಗೆ ರಿಸ್ಕ್ ತೊಗೊಳಕ್ ಹೇಳಿದ್ದು ಅಂತ.
ಇದೇನಾ ಬೆಟ್ಟ?
ಭಯಾನಕ ಬೆಟ್ಟ ಫ್ರೆಂಡ್ಸ್, ಹೋದವರು ಹಿಂತಿರುಗಿ ಬಂದಿಲ್ಲ. ಫ್ರೆಂಡ್ಸ್ ಎಕ್ಸ್ಪ್ಲೋರ್ ಮಾಡೋಣ. ಮಗ ಹಾವುಗಳೆಲ್ಲ ನೋಡ್ಕೋ.
ನಡೀರಿ ನಡೀರಿ ನಡೀರಿ.
ಮನೆ ದೇವ್ರನ್ನ ನೆನ್ಸ್ಕೊಂಡು ನಡಿ.
ನನಗೆ ಚಿಕ್ಕ ವಯಸ್ಸಿಂದ ಆಸೆ ಗುರು, ಇದ್ರ ಮೇಲೆ ಏನಿರುತ್ತೆ ಏನಿರುತ್ತೆ ಅಂತ. ಹಾಂ, ಕ್ಲಾಸಿಕ್ ಕನ್ನಡಿಗ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅವನ ಚಾನಲನ್ನು. ಗುರು, ಇಲ್ಲಾಂದ್ರೆ ಎಷ್ಟು ಆ ಗ್ರಿಪ್ ಇಲ್ಲ ಗುರು.
ಆದ್ರೆ ಇದು ಗ್ರಿಪ್ ಇಲ್ಲ ಗುರು ಹತ್ತಕ್ಕೆ ಕ್ರಾಕ್ಸು.
ಏನು ಗುರು ಅದು?
ಏನು ಏನು
ಏನೋ ನೋಡೋಣ, ಏನದು ನೋಡಲ್ಲಿ, ಏನೋ ಸುರ್ರ ಅಂತ ಹೋಯ್ತು.
ನೋಡೋಣ ನಡಿ. ಅದು ಹಾವಿಗೆ ಇರುತ್ತೆ ಅಷ್ಟೇ ಗುರು. ಗುರು ಅಲ್ಲಿ ಅಲ್ಲಿ
ಓ ಹೋ ಹೋ ಹೋ, ನಿಧಾನಕ್ಕೆ
ಹುಷಾರ ಹೋಗ್ಬೇಕು ಗುರು, ನಮ್ಮ ಹತ್ರ ಯಾವ್ದು ವೆಪನ್ಸ್ ಇಲ್ಲ.
ನೋಡಿ. ಮೊಬೈಲಲ್ಲಿ ನೆಟ್ವರ್ಕ್ ಇಲ್ಲ, ವೆಪನ್ ಇಲ್ಲ, ಏನಿಲ್ಲ. ಹೋಗ್ತಾ ಇದ್ದೀವಿ ಬೆಟ್ಟದ ಮೇಲೆ, ಸಿಕ್ಕಾಪಟ್ಟೆ ರಿಸ್ಕ್ ಇದೆ
ಹತ್ತೋದು ಹತ್ತಿದ್ರೆ ಇಳಿಯೋದೇ ಇಲ್ಲ.
ನೋಡಿ. ಬರೀ ರೋಡ್ ಇಲ್ಲ, ಬರೀ ಕಲ್ಗಳು ಹತ್ಕೊಂಡು ಹೋಗ್ಬೇಕು.
ಯಾರು ಗುರು ಹಿಂಗೆಲ್ಲ ಬೆಂಕಿ ಹಚ್ಬಿಡೋರು ಇಲ್ಲೆಲ್ಲ?
ಹಾಂ,
ಈ ಕೆಳಗಡೆ ಒಂದ್ ಕಡೆ ಹಚ್ಚಿದ್ರೆ ಫುಲ್ ಹಚ್ಕೊಂಡ್ಬಿಟ್ಟೈತೆ
ಫುಲ್ ಹಚ್ಕೊಂಡು ಹೋಗ್ಬಿಡ. ಒಳ್ಳೆ ವರ್ಕೌಟ್ ಆಗ್ತೈತೆ. ಏನು ವಿಶೇಷತೆ ಇದೆ ನೋಡೋಣ ಬನ್ನಿ ಮೇಲೋಗಿ. ಓಹೋ ಹೋ, ಕುಯ್ಕೊಂತ ಇದೆ ಮೈಯೆಲ್ಲ.
ಎಲ್ಲ.
ಹೆಂಗ ಅನಿಸ್ತೈತೆ?
ಪರವಾಗಿಲ್ಲ, ಈಗ ಒಂದು ರೇಂಜ್ಗೆ ವ್ಯೂ ನೋಡಿದ್ರೆ ಹತ್ಬೋದು ಅನ್ಸ್ತಿದೆ.
ಹಾ
ಕೆಳಗಡೆ ಏನು ಚಿಕ್ಕ ಬೆಟ್ಟ ತರ ಅನ್ಸ್ತು, ಹತ್ತುತ್ತಾ ಹತ್ತುತ್ತಾ ಇನ್ನೂ ಬಂದೇ ಇಲ್ಲ ಬೆಟ್ಟ.
ಹಾ, ಹಂಗೆ ಅಮ್ಮ,
ತುಂಬಾ ಹತ್ಬೇಕು,
ಆಚೆಯಿಂದ ಚಿಕ್ಕದ ಅನ್ಸುತ್ತೆ, ಒಳಗಡೆ ಹೋದ್ರೆ ದೊಡ್ಡದು.
ಅದ್ರ ಆಳ ಗೊತ್ತಾಗುತ್ತೆ ಅನ್ಸುತ್ತೆ.
ಅಯ್ಯಪ್ಪ ಗುರು, ಏನಾದ್ರು ಇದ್ರೆ.
ಇದ್ರೆ ನೋಡೋಣ ನಡೀರಿ, ಬರೋದೇ ಬಂದಿದೀವಿ ಅಂತ.
ಹಾ, ಏನೋ ಸೌಂಡ್ ಬರ್ತೈತೆ ಗುರು. ತೋಳಗಳಿದ್ರೆ ಏನು ಮಾಡೋದು?
ಚಿರತೆ ಗಿರ್ತೆ ಇರುತ್ತೆ ಅಂತ ಹೇಳ್ತಿದ್ರಲ್ಲ ನಿಮ್ ಚಿಕ್ಕಪ್ಪ.
ಚಿರತೆ ಇದೆ ಅಂತೆ. ಚಿರತೆ ಬಾಗುರು, ನಮ್ಮ ಕಷ್ಟ ನೋಡಿ ಅದಕ್ಕೂ ಬೇಜಾರು ಅನ್ಸುತ್ತೆ. ಸುಸ್ತಾಗೋಯ್ತಲ್ಲ ಒಂಚೂರು?
ಶೂರ ಜಾಸ್ತಿ
ಹಾ, ನೀರು ತಂದಿಲ್ಲೇನೋ?
ಬರ್ಬೇಕಿತ್ತು ನೀನು ಹೇಳ್ದಂಗೆ.
ಹಾ, ನೀರು ತಂದಿಲ್ಲ, ಏನಿಲ್ಲ.
ನನ್ಗೆ ಹೆಂಗ್ ಗೊತ್ತು ಇಷ್ಟು ದೊಡ್ಡದು,
ಮೈ ಗಾಡ್.
ಇಷ್ಟು ದೊಡ್ಡ ಬೆಟ್ಟ ನನ್ಗೆ ಹೆಂಗ್ ಗೊತ್ತಿತ್ತು?
ಓಹೋ ಹೋ ಹೋ ಹೋ, ಏನು ಗುರು ಇದು ಹಿಂಗೆ? ಒಬ್ಬರೇ ಅಂತ ಬರಕ್ ಹೋಗ್ಬಾರ್ದು, ರಿಸ್ಕ್ ಐತಲ್ಲ. ಹಾ,
ಒಬ್ರೇ ಬರ್ತಾರೆ, ಆದ್ರೆ ವಾಪಸ್ ಹೋಗಲ್ಲ
ಹಾರ್ಟ್ 80 ಹೊಡ್ಕೊಂತೈತೆ.
ಗುರು. ಇನ್ನೂ ಐತಲ್ಲ ಗುರು ಅಲ್ಲಿವರೆಗೂ.
ಹಾ, ಅದೇ ಮರ ಕಾಣಿಸೋದು.
ಫ್ರೆಂಡ್ಸ್, ಯಾವುದೋ ಒಂದು ಗಿಡನ ಹಣ್ಣು ಸಿಕ್ತು, ಬಟ್ ಇದು ಹೆಸ್ರು ಏನಂತ ಗೊತ್ತಾಗ್ತಾ ಇಲ್ಲ. ತುಂಬ ಉದ್ದ ಮಾತ್ರ ಇದೆ. ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ ದಯವಿಟ್ಟು. ತುದಿಲಿ ಐತೆ ಇದು ಯಾವುದೋ ಹಣ್ಣು. ಚಿರತೆ ಗಿರ್ತೆ ಬಂದರೆ, ಇಲ್ಲ ಏನಾರು ಪ್ರಾಣಿ ಬಂದರೆ ಓಡಬೇಡ, ಹೂ ಹೂ ಅಂತ ಕಿರ್ಚು. ಏನು ಹೇಳ?
ಹೂ ಹೂ.
ಹಾಂ, ಓಡಿದ್ರೆ ಏನಾಗುತ್ತೆ ಗೊತ್ತಾ? ನೀನು ಓಡ್ಬಿಟ್ಟೆ ಆಮೇಲೆ ನಾನು ತಿನ್ಕೊಂಡ್ಬಿಡ್ತವೆ. ಅರ್ಥ ಆಯ್ತಾ? ಸೊ
ಅಲ್ಲೇನೋ ಮೇಲೆ ಏನೋ ಇರೋ ತರ ಐತ್ ನೋಡಂಗೆ ಕವರ್ ಮಾಡಿ ಗಿಡದ ಹತ್ರ ಟಾಪಲ್ಲಿ ಏನೋ ಕಪ್ಪುಗೆ.
ಎಲ್ಲಿ ಕರಡಿನ ಗುರು, ಕರಡಿನ ಹೋಯ್ತಂತ ಇಲ್ಲಿ.
ಊರ ಹೆಸರೇ ಕರಡಿ ಅಲ್ವಾ? ಕರಡಿಯ ಕಾಡ್ತಾನೆ ಇದು.
ಹ್ಞೂ, ನಮ್ಮೂರ ಹೆಸ್ರೇ ಕರಡಿಯ ಗುರು. ಏನೇ ಆಗಲಿ ಸಿಕ್ಕಾಪಟ್ಟೆ ರಿಸ್ಕ್.
ಇಲ್ಲ ನೀರ ಅದು.
ಫ್ರೆಂಡ್ಸ್ ನೋಡಿ, ಇವನೊಂದು ಯಾವುದೋ ಕಂಡಿಡಿದಿದ್ದಾನೆ. ಏನಪ್ಪ ಇದು?
ನಾನ್ ಕಂಡಿಡ್ದಿಲ್ಲ, ಚಿರ್ಕುಳಿ ಸೊಪ್ಪು ಅಂತಾರಲ್ಲ ಊರ್ ಕಡೆ, ಅದೇ ಮೈಗೆಲ್ಲ ಉಜ್ಜಿದ್ರೆ ಫುಲ್ ಕಡಿಯುತ್ತಲ್ಲ,
ಹ್ಞೂ, ಓಕೆ. ಪ್ರ್ಯಾಂಕ್ ಮಾಡೋರು ಆ ಕಾಲದಲ್ಲಿ ಇದು ಫುಲ್ ಚಿರ್ಕುಳಿ ಸೊಪ್ಪಂತ ಕೈ ಟಚ್ ಮಾಡಿದ್ರೆ ಸಾಕು, ಒಂಥರ ಸಿಕ್ಕಾಪಟ್ಟೆ ಉರಿಯುತ್ತೆ, ಕೆರೆಯುತ್ತೆ ಅಲ್ವಾ?
ಅದೊಂಚೂರು ಹಿಂಗೆ ಕೈಗೆ ಉಜ್ಕೊಂಡ್ಬಿಟ್ರೆ ಅದು ಕೆಂಪಗಾಗಿ ಉರಿತಾ ಇರುತ್ತೆ ಕಡ್ತ.
ಓಕೆ,
ಅಲ್ಲಿ ಹುಡುಗರು ಆನೆ
ಎಲ್ಲಿ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಆನೆಯಲ್ಲಿ ಅಷ್ಟು ದೂರದಲ್ಲಿ ನಿಮ್ಗೆ ಕಾಣಿಸ್ತಿದೆಯಲ್ಲ ಗೊತ್ತಿಲ್ಲ. ಎಲ್ಲೇಳ ಅಲ್ಲಿ ಸ್ಟ್ರೈಟು. ಓ ಬನ್ನಿ ಬನ್ನಿ, ಸಿಕ್ಕಾಪಟ್ಟೆ ರಿಸ್ಕಿ ಇದೆ ಸೀರಿಯಸ್ ಆಗಿ.
ಕಷ್ಟ ಇದೆ ಗುರು ಜೀವನ,
ಹಾಂ, ಹಾರ್ಟ್ ಬೀಟ್ ತುಂಬ ಚೆನ್ನಾಗಿ ಹೊಡಿತೈತೆ.
ಕಷ್ಟ ಜೀವನ.
ನಿನ್ನೆ ಬೇರೆ ಜ್ಯೂಸ್ ಕುಟ್ಕೊಂಡು ಮಲ್ಗ್ಬಿಟ್ಟಿದ್ವಿ. ಗಾಡ್ ಗುರು, ಇನ್ನೇನು ಗುರು ಜೀವನ?
ಜೀವನ ಏನ್ ಗುರು,
ಬೆಂಗಳೂರಿಗೂ ಎಲ್ಗೂ ಏನು ಅನಿಸ್ತೈತೆ?
ಬೆಂಗಳೂರು ತುಂಬಾ ಡಿಫ್ರೆನ್ಸ್ ಇದೆ.
ಹಾಂ
ಅಲ್ಲಿ ಬರೀ ಮನೆಗಳು, ಇಲ್ಲಿ ಬರೀ ಗಿಡ ಮರಗಳು ಅಷ್ಟೇ.
ಹಾಂ ಹಾಂ. ಆದರೂ ಎಲ್ಲಿ ನಡೀತೆ ಗುರು ಬೆಂಗಳೂರಲ್ಲಿ ಈ ಥರ?
ಇಲ್ಲಿ ಫ್ರೆಶ್ ಏರು, ಅಲ್ಲಿ ಪೊಲ್ಯೂಟೆಡ್ ಏರು.
ಹಾಂ, ಎಲ್ಲಿ ನಡಿಯೋಕ್ಕಾಗುತ್ತೆ ಹೇಳು?
ಇಲ್ಲಿ ನೆಮ್ಮದಿ ಜೀವನ, ಅಲ್ಲಿ ಬರೀ ದುಡ್ಡಿನ ಜೀವನ.
ನೋಡಿ ನಮ್ಮ ಟಾರ್ಗೆಟ್ ಇರೋದು, ನೋಡಿ ನಮ್ಮ ಟಾರ್ಗೆಟ್ ಇರೋದು ಅಲ್ಲಿ, ಆ ತುದಿಗೆ ಹೋಗ್ಬೇಕು ಅಲ್ಲೇನಾ?
ಹ್ಮ್
ಬಟ್ಟು ಏನು ಹೇಳೋ, ಜನ ಏನು ಮಾಡ್ಬಿಟ್ಟಾರೆ ಗೊತ್ತಾ ಈಗ? ದುಡ್ಡಿಗೆ ನಿನ್ಗೆ ಮರ್ಯಾದೆ, ಹಾಂ, ದುಡ್ಡಿಗೆ ನಿನ್ನ ಜೀವನ, ದುಡ್ಡಿದ್ರೆ ಎಲ್ಲ.
ಹ್ಮ್
ಇವಾಗ ಒಂದು ಕಡೆ ಹಾಂ, ಇವಾಗ
ಅದೇ ಹೇಳ್ತಿಲ್ವಾ, ಇಲ್ಲಿ ನೆಮ್ಮದಿ ಜೀವನ, ಅಲ್ಲಿ ದುಡ್ಡೇ ಜೀವನ. ಇಲ್ಲೂ ದುಡ್ಡಿಲ್ಲ ಅಂದ್ರೆ ಹೆಂಗೋ ಬೆಳ್ದಿರೋದು ಅದು ಇದು ತಿನ್ಕೊಂಡು ಜೀವನ ಮಾಡ್ಬಿಡ್ಬೋದು.
ಹಾಂ,
ಇರೋರ ಮನೇಲಿ ಹಿಂಗೋ ರಾಗಿ ಮೂಟೆ ಅಕ್ಕಿ ಮೂಟೆ ಸ್ಟೋರ್ ಇರುತ್ತೆ.
ಓಹೋ ಹೋ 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 ಹೋ, ನೋಡಿದ್ರಾ?
ಮೊಲ ಮೊಲ ನೋಡ್ಗುರು, ಇಲ್ಲೇ ಕೂತಿತ್ತು
ಅವನೇನೋ ನಾವೊಂದು ಬಾಯಿಗೆ ಬರ್ಸ್ಬಿಡ್ತಲ್ಲೋ,
ಕಾಡು ಮೊಲ. ಅದ್ ಪಕ್ಕ ಹೋಗಿರಲ್ಲ ಗುರು, ಎಲ್ಲರ ಮುಂದೆ ಇರುತ್ತೆ.
ಬಾಯಿಗೆ ಬಂದ್ಬಿಡ್ತು ಗುರು. ಮೊಲ ಇರುತ್ತೆ ಅಂದರೆ ಚಿರತೆನೂ ಇರುತ್ತೆ.
ಸರ್ ಸರ್ ಅನ್ನಂಗೆ ಆಗುತ್ತಲ್ಲ ಗುರು ಸೌಂಡು, ಸರ್ ಸರ್ ಅನ್ನಂಗೆ.
ಹಾಂ ಹ್ಞೂ ಎಲ್ಲಿ ಬಿಟ್ಟಿದೆ ಗುರು? ನೋಡಿ ಫ್ರೆಂಡ್ಸ್, ಇದು ಏನಿದು?
Lemon grass.
Lemon ಗ್ರಾಸಾ? Okay,
Full grass ಹತ್ರ ಹೇಳಿ. ಇದು ಜಸ್ಟ್ ಇದನ್ನ ಕಿತ್ಕೊಂಡು ಸ್ಮೆಲ್ ನೋಡು, ಲೈಮ್ ಥರ ಇರುತ್ತೆ, ಲೆಮನ್ ಥರ
ಕಾಣಿಸುತ್ತೆ ಕಾಣಿಸುತ್ತೆ. ಹಾಂ ಫ್ರೆಂಡ್ಸ್, ಇದು ಒಂದು ಹೊಸ ತಿಳಿಸ್ಕೊಟ್ಟಿದ್ದಾರೆ ನೋಡಿ ಕಿಶೋರು, ಲೆಮನ್ ಗ್ರಾಸ್ ಅಂತೆ.
ನೋಡು.
ಲೆಮನ್ ಗ್ರಾಸ್ ಅಲ್ಲಿ ಕಾಸು ಕೊಟ್ಟು ತಿಂತೀವಿ ಗುರು.
ಗ್ರೀನ್ ಟೀ ಎಲ್ಲ ಮಾಡ್ತಾರಲ್ಲ
ಇಲ್ಲಿ ನೋಡಿ ಲಾಲ್ ಹೆಂಗ್ ಹೆಂಗ್ ಬೆಳ್ದೈತೆ.
ಬೆಟ್ಟದಲ್ಲೆಲ್ಲ ಜಾಸ್ತಿ.
ಏನು ಗುರು ಇದು?
ಹಾಂ
ಕರಡಿನಾ?
ಗೊತ್ತಿಲ್ಲ ಗುರು, ಏನೋ ಬಂದ್ಗೇನ್ ಮುಟ್ಟೋದು
ಏಯ್ ಓಣ ಹೆಂಗ್ ಗುರು ಮೇಲೆ ರಿಸ್ಕ್ ಐತೆ.
ಯೋಚನೆ. ಇನ್ನು ಅಷ್ಟು ಗಾಡಿ ಬೇರೆ ಕೆಳಗೈತೆ. ನಾನು ಬೇರೆ ಮನೇಲಿ ಬರ್ತೀನಿ ಅಂದ್ಬಿಟ್ಟಿದ್ದೀನಿ 11 ಗಂಟೆ.
ಬನ್ನಿ ಫ್ರೆಂಡ್ಸ್, ಆಗಿದ್ದಾಗಲಿ ನಿಮಗೋಸ್ಕರ, ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರ ಏನಾದ್ರು ಒಂದು ಮಾಡೋಣ.
ಇಲ್ಲಿ ನೋಡು ಗುರು, ಕಲ್ಲು ಹೆಂಗಿದೆ, ಬ್ರೆಡ್ ಸ್ಲೈಸ್ ಇದ್ದಂಗಿಲ್ವಾ?
ಹಾಂ ದೋಸೆ ದೋಸೆ ನೋಡಿ, ಬ್ರೆಡ್ಡು ಸ್ಲೈಸ್ ಇದ್ದಂಗೆ ಇದೆ.
ಬ್ರೆಡ್ ಸ್ಲೈಸ್ ಇದ್ದಂಗಿದೆ.
ಸೀರಿಯಸ್ಲಿ ಹೇಳ್ತೀನಿ ಕೇಳಿ ನಿಮ್ಗೆ ಒಂದ್ಸತಿ, ಕಂಪ್ಯೂಟರು, ಲ್ಯಾಪ್ಟಾಪು, ಸ್ಟ್ರೆಸ್ಸು, ಬುಕ್ಸು ಬೇಕು, ತುಂಬ ಮುಖ್ಯ. ಬಟ್ ಅದೇ ಲೈಫ್ ಅನ್ಕೊಂಬೇಡಿ, ಅದನ್ನೂ ಬಿಡಿ, ಸ್ವಲ್ಪ ಓಡಾಡಿ, ಜೀವನ ನೋಡಿ, ಎಕ್ಸ್ಪ್ಲೋರ್ ಮಾಡಿ.
ಅದರಿಂದ ಆಚೆಗೂ ಹೊರಗಿನ ಪ್ರಪಂಚ ಇದೆ, ಎಕ್ಸ್ಪ್ಲೋರ್ ಮಾಡಿ.
ಕಷ್ಟ ಸುಖ ಇದ್ದಿದ್ದೆ ಆಯಿತಾ, ಎಂಜಾಯ್ ಮಾಡಿ ಲೈಫ್. ಯಾವಾಗ ಹೇಳ್ತಾ ಇರ್ತೀನಲ್ಲ, ಏನೋ ಮಗ ಒಂದು line,
ಏನೋ
life is just a moments, experience ಮಾಡಿ ಅಷ್ಟೇ, ಇನ್ನೇನು ಇಲ್ಲ ಲೈಫಲ್ಲಿ.
ಇಲ್ಲಿಂದ
ಬನ್ನಿ, ಯಾರಾದರೂ ಬರಂಗಿದ್ರೆ ಟ್ರೆಕ್ಕಿಂಗು ನನ್ನ ಜೊತೆ ಕಾಂಟ್ಯಾಕ್ಟ್ ಮಾಡಿ, ಕರ್ಕೊಂಬರ್ತೀನಿ. ತುಂಬ ಚೆನ್ನಾಗಿದೆ.
ಫಾಗ್ ಇಲ್ಲ ಅಂದ್ರೆ ಮೇಲ್ಕೋಟೆ ಇಷ್ಟ ಅಂತ ಮೇಲ್ಕೋಟೆ.
ಹಾಂ ಹಾಂ ಏ
ಬೆಳಗ್ಗೆ ತಿಂದಿದ್ದು ನಾಷ್ಟ ಎಲ್ಲ ಕರ್ಗೋಗೈತೆ.
ಎರಡು ಇಡ್ಲಿ, ಇನ್ನೂ ಎರಡು ಅರ್ಧ ಪಲಾವ್ ಇಕ್ಕಿದ್ದೀನಿ ಬಾ. ಹಾಂ
ಇಳಿಯೋ ಅಷ್ಟರಲ್ಲಿ ಅಷ್ಟೆ.
ಓ ಗುರು, ಇಲ್ಲಿಂದಾನೇ ಈ ವ್ಯೂ ಕಾಣಿಸೋದು. ನಡಿ ನಡಿ ಫ್ರೆಂಡ್ಸ್, ನಿಮ್ಗೆ ಆಮೇಲೆ ತೋರಿಸ್ತೀನಿ ನೋಡಿ ಎಷ್ಟು ಡಿಫ್ರೆನ್ಸ್ ಇರುತ್ತೆ. ನಾನು ಚಿಕ್ಕ ವಯಸ್ಸಿಂದ ಇಲ್ಲ ಅಂದರೂ ಒಂದು 28 ವರ್ಷದಿಂದ ನಾನು ಕಾಯ್ತಾ ಇದ್ದೆ, ಈ ತುದಿಗೆ ಹೋಗ್ಬೇಕು ತುದಿಗೆ ಹೋಗ್ಬೇಕು ಅಂತ.
28 ವರ್ಷದಿಂದ ಕಾಯ್ತಿದ್ದೇನು. ನಿನ್ನ ವಯಸ್ಸು ಎಷ್ಟೀಗ?
ನನಗಾಗೈತೆ ಒಂದು 35. ಯಾಕೆ
ಕೇಳ್ದೆ, ನೋಡಕ್ಕಂಗೆ ಕಾಣಲ್ಲ, 25 ಥರ ಕಾಣಿಸ್ತೀರ.
ಬ್ರೋ, ನಾನು ಹೇಳ್ತೀನಿ ಕೇಳು, ಒಳ್ಳೆ ಫುಡ್ಡು, ಒಳ್ಳೆ ಎಕ್ಸಸೈಸು. ಗುರು ಅದೇನೈತೆ ನೋಡ್ಕೊಂಡು ಹೋಗು.
ಏನೋ ಸೌಂಡ್ ಆಗ್ತೈತಲ್ವಾ?
ತುದಿಲೆ ಅಂತ ಇರೋದು ಪ್ರಾಣಿಗಳು.
ಪಕ್ಕ ಟಾಪಲ್ಲೇ ಇರ್ತವೆ, ಯಾರು ಡಿಸ್ಟರ್ಬ್ ಮಾಡಲ್ಲ ಅಂತ. ಇಲ್ಲ ಬಟನ್ಸ್ ಅಣಬೆಗಳು,
ಅಣಬೆ ಅಣಬೆಯಲ್ಲಿ
ಬಟನ್ಸ್ ಅಣಬೆ ಅಲ್ಲ ಇದು, ಸಾರಿ, ಮೊಲದ ಮೊಲ.
ಹೌದಾ? ಓ ಮೊಲದು ಮೊಲ ಅಂದರೆ ಶಿಟ್ಟ. ಎಕ್ಸ್ಪ್ಲೋರೇಷನ್ ಮಾಡಿ ಗುರು.
ಇಲ್ಲಿ ಏನಾದ್ರು ಇರುತ್ತೆ ಮೊಲ, ಸೈಲೆಂಟಾಗಿ ಬಾ.
ಗುರು
ಹಾಂ ಹೆಂಗ್ರು ಸೌಂಡು?
ನೋಡ್ಕೊಂಡು ಹೋಗಪ್ಪ ಫ್ರೆಂಡ್ಸ್.
ಸೌಂಡ್ ಮಾಡ್ದಂಗೆ ಹೋಗೋಣ ಬಾ ನಿಧಾನಕ್ಕೆ.
ಇವಾಗ ಸ್ವಲ್ಪ ಭಯ ಆಗ್ತಾ ಇದೆ ತುದಿಗೆ, ಯಾಕಂದ್ರೆ ಮೊನ್ನೆನ ಎರಡು ಚಿರತೆ ಊರಿಗೆ ಬಂದಿದೆ, ಅದಕ್ಕೋಸ್ಕರ.
ಆಯ್ತಂತೆ. ಇಲ್ಲೇನೋ ಮಾಡಿರ್ತಾರ ಅವರೆಲ್ಲ ಗುರು, ಮನುಷ್ಯರು ಬಂದೇನೋ ಕೈವಾಡ ಮಾಡಿರಂಗವ್ರೆ.
ಹಾ ಇಲ್ಲಮ್ಮ, ಇಲ್ಲಿ ತುದಿಗೆ ಯಾರು ಬಂದು ಕೈವಾಡ ಮಾಡ್ತಾರೋ ಹತ್ತಷ್ಟಲ್ಲೇ ಸುಸ್ತಾಗ್ಬಿಟ್ಟಿರ್ತಾರೆ, ಇನ್ನೇನ್ ಮಾಡ್ತಾರೆ.
ಓಹೋ, ಅಲ್ಲೊಂದು ರೋಡ್ ಬೇರೆ ಕಾಣಿಸ್ತೀಯ ನೋಡ್ಗುರು.
ಓ ಮೈ ಗಾಡ್, ತುಟ್ಟ ತುದಿ.
ನೋಡಿ ಬಂದ್ವಿ.
ನಡಿ ನಡಿ ನಡಿ. ಇದೆ ಈ ಮರನೇ ನಮ್ಮೂರಿಂದ ಕಾಣಿಸೋದು.
ಏನ್ ಮರ ಗುರು ಇದು?
ಅಲ್ಲಿದೆ ನೋಡಿ ನಮ್ಮೂರು.
ಏನ್ ಮರ ಇದು?
ಯಾವುದು?
ಏನ್ ಮರ ಇದು? ಹುಣ್ಸೆಹಣ್ಣ.
ಹಾ, ಓ ಮೈ ಗಾಡ್, ಫೈನಲಿ 25 ವರ್ಷದ ಕನಸು ನೆನ್ಸಾಗಿದೆ ನೋಡಿ. ಅಲ್ಲಿದೆ ನೋಡಿ ಊರು, ಹತ್ತೋಸಲ್ಲಿ ಇಲ್ಲಿದೆ ನೋಡಿ ಊರು, ಅಲ್ಲಿದೆ ನೋಡಿ, ಅಲ್ಲಿದೆ ನಮ್ಮೂರು. ಅಲ್ಲಿಂದ ನಿಂತ್ಕೊಂಡು ನೋಡಿದಾಗ ಕಾಣಿಸುತ್ತೆ ನೋಡಿ, ಇದೇ ತುದಿ ಬೆಟ್ಟ,
ಇದೇ ಮರ.
ಇದೇ ಮರ, ಹುಣ್ಸೆಹಣ್ಣು ಮರ. ಓ ಮೈ ಗಾಡ್, ಹೇಗಿದೆ ಗುರು ಎಕ್ಸ್ಪೀರಿಯನ್ಸು? ಹಾ,
ಸಖತ್ತಾಗಿದೆ ಕೆಳಗಡೆ.
ಪಬ್ಬಲ್ಲಿ ಸಿಗುತ್ತಾ ನಿನ್ಗೆ ಎಕ್ಸ್ಪೀರಿಯನ್ಸು? ಹಾ, Exploration. Oh my god, oh my god
ಎಲ್ಲ ನೇಚರ್ ಮಧ್ಯೆ ಸಿಗೋದು, ನೇಚರ್ ಮಧ್ಯೆ. ಏ ಇಲ್ಲ, ಆಲದ ಮರ ಬೆಳ್ದೈತಲ್ಲ ಗುರು. ನಾವು ಯೂಟ್ಯೂಬ್ಗೋಸ್ಕರ ಬಲಿಯಾದ ಯುವಕರು ಅಂತ ಬರುತ್ತಲ್ಲ
friends, ಓ ಹೋ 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 ಹೋ, ಏನೋ ಇರಂಗೈತೆ. ಸೇಫ್ಟಿಗೆ ಇಟ್ಕೊಂಡಿದ್ದೀನಿ ದೊಣ್ಣೆ, ದೊಣ್ಣೆ ಎಲ್ಲ ಕಡ್ಡಿ ಅಂದರೆ ಹೊಡೆದ್ಬಿಡೋಣ. ಪ್ರಾಣಿ ಹಿಂಸೆ ಮಾಡಬಾರ್ದು ಗುರು. ನೋಡು ಗುರು, ಅಲ್ಲಿ ತೆಗಿ ಅಂತೀನಿ, 360 ತೆಗಿ.
ಗುರು. ಮತ್ತದು ಈಗ ನೀನು ಫೇಸ್ ಮಾಡ್ತಿದ್ರೆ ಯಾವುದೇ ಪ್ರಾಣಿಗಳು ಅಷ್ಟೇ, ಫೇಸ್ ಟು ಫೇಸ್ ನಿಂತಿರ್ತೀಯಲ್ಲ ಅವಾಗ ಅಟ್ಯಾಕ್ ಮಾಡಲ್ಲ.
ಹಾಂ,
ನೀನು ಯಾವಾಗ ಹಿಂದೆ ಟರ್ನ್ ಆಗ್ತೀಯಾ, ಬೆನ್ನು ಕೊಟ್ರೆ ಅದು ಅಟ್ಯಾಕ್ ಮಾಡುತ್ತೆ ಯಾವುದೇ ಪ್ರಾಣಿ ಆದರೂ ಅಷ್ಟೇ.
ಬೆನ್ ಕೊಟ್ರೆ ಹೊಡಿಯೋದು, ನಮ್ಮ ದುಶ್ಮನ್ ಥರ ಹಿಂದೆನೇ ಹೊಡಿತಾರೆ. ನೋಡ ನೋಡು, ಅದೊಂದು ಪ್ರಾಣಿ.
ದುಶ್ಮನ್ಗಳು ಕೆಲವೊಂದ್ಸಲ ಮುಂದೆಯಿಂದ ಹೊಡೆದ್ಬಿಡ್ತಾರೆ, ಅದ್ರ ಜೊತೆಲೇ ಇದ್ದಿ ಜೊತೆಲೇ ಇರ್ತಾರಲ್ಲ,
ಹಾಂ, ಮೇಲ್ ತೆಗಿ, ಫುಲ್ ರೈಟ್ ತೆಗ್ದಿದ್ದು ದೃಷ್ಟಿ ಕೊಡಿ. 360 ಸುಮ್ಮನೆ ಆಗ್ಬೇಕಮ್ಮ, ರಿಸ್ಕ್ ಇಟ್ಕೊ.
ಈ ಜೊತೆಲೇ ಇದ್ದಿ ಹೊಡಿತಾರಲ್ಲ ಅವ್ರ ಹಿಂದೆಯಿಂದ ಹೊಡಿಯೋರು.
ಹ್ಞೂ, ಇಷ್ಟು ವರ್ಷದಿಂದ ಅನ್ಕೊಂಡಿದ್ವಿ. ಏನು ಗುರು ಫೈನಲ್ ಹೆಂಗ ಅನಿಸ್ತೈತೆ ಬಂದಿದ್ದು?
ಚೆನ್ನಾಗೈತೆ ಗುರು, ಏನೋ ಒಂಥರ ನೆಮ್ಮದಿ, ಪೀಸ್ ಆಫ್ ಮೈಂಡ್.
ಹಾ, Peace of mind.
ಕೆಳಗಡೆಯಿಂದ ನೋಡಿದಾಗ ಇಷ್ಟು ದೊಡ್ಡ ಬೆಟ್ಟ ಅಂತ ಅನ್ಸೋದೇ ಇಲ್ಲ. ಇದು ಒಳಗಡೆ ಫಾರೆಸ್ಟ್ ಮಧ್ಯೆ ಬಂದ ಬಂದ
ನೋಡಿ ಹೆಂಗಿದೆ forest, full thick forest friends. ನೋಡಿ,
ಊರು ಎಷ್ಟು 8 ಕಿಲೋಮೀಟರ್ ಇದೆಯಾ?
ಸ್ವಲ್ಪ ಕೇಳಿಸ್ಕೊಂಡ.
ಊರು 8 ಕಿಲೋಮೀಟರ್ ಇದೆಯಾ? ಏನೋ ನಾಯಿ ತರ ಸೌಂಡ್ ಮಾಡ್ತೈತಲ್ವಾ?
ತೋಳಮ್ಮ ಅದು.
ನಾಯಿ ತರ ಸೌಂಡ್ ಮಾಡುತ್ತಾ?
ತೋಳ ಅಂದ್ರೆ ನಾಯಿ ಥರನೇ.
ನೋಡೋಣ, ಒಂಚೂರು ಮುಂದೆ ಹೋಗಿ ಟ್ರೈ ಮಾಡೋದು ನೋಡೋದು ಏನಾದ್ರು ಕಾಣಿಸುತ್ತಾ ಅಂತ.
ಬೇಡಮ್ಮ ಕಿಶೋರ್, ರಿಸ್ಕ್ ತಗೊಂಬೇಡ.
ನಮಗೇನೋ ನಾಯಿ
ಈ ನಾಯಿ ಇಷ್ಟ ಹೈಟ್ ಬಂದು ಏನೋ ಮಾಡುತ್ತೆ. ಕವರ್ ಮಾಡ್ತಾ ಇದ್ದೀನಿ, ಹುಷಾರು.
ಇರೋದಿಲ್ಲ ನಮಗೆಲ್ಲ. ಸೌಂಡ್ ಆದ್ರೆ ಓಡ್ಬಿಡ್ತು. ಇಲ್ಲಿಂದ ನೋಡು, ಒಳ್ಳೆ ವ್ಯೂ ಇದೆ.
ಹಾ,
ಯಾವ ತರ ಸೌಂಡು?
ಸೌಂಡ್, ಅಲ್ಲಿ ಶಬ್ದ ನೋಡಿ.
ನಾಯ ಏನಿದ್ರು ಏನು ಕಿರ್ಚ್ತವ್ರ?
ತೋಳ ಗುರು, ತೋಳ ಕುರಿ ಎತ್ಕೊಂಡು ಓಡ್ಬಿಡುತ್ತೆ.
ಅದಕ್ಕೆ ಹಂಗೆ ಕಿರ್ಚ್ತವ್ರ? ಬಾ ನೋಡೋಣ,
ಬಾ ಗುರು ಹೋಗ್ಬಿಡೋಣ, ತೋಳ ಹತ್ರ ಮಾಡೋಕ್ಕಾಗಲ್ಲ.
ನೋಡೋಣ ಬಾಗುರು. ಇಬ್ರಿದ್ದೀವಿ.
ಇಬ್ರು ಇದ್ರೆ ನಮ್ಮ ಮಗಂದು 14 ಜನ ಇರುತ್ತೆ ಸುಮ್ಮನೆ.
ಏನು ಹಂಗೆ ಕಿರ್ಚಾಡ್ತವ್ರೆ ಅಂತ.
ತೋಳ ಗುರು.
ನೋಡ್ಗುರು ಹೆಂಗ್ ಮಾಡ್ಕೊ ಜಾಗ ಬಂದು ಇಷ್ಟ ಮಾಡಕ್.
ಹಾ ಫ್ರೆಂಡ್ಸ್, ಒಂದು ಜಾಗ ತೋರಿಸ್ತೀನಿ ನೋಡಿ. ನಿಮ್ಗೇನಾದರೂ ಸ್ಟೇ ಆಗಕ್ಕೆ ಜಾಗ ಬೇಕು, ಕಪಲ್ಸು ಯಾರು ಬಂದರೆ ನೋಡಿ. ಸೈ ಬಾ ಸೈ ಬಾ ಸೈ ಬಾ ನೋಡಿ. Just 499 friends.
natural Natural bed.
Natural ಆಗಿದೆ. ಒಂದು ಟೆಂಟ್ ಹಾಕೊಬೋದು ಇಲ್ಲಿ, ಟೆಂಟ್ ಹಾಕೊಂಡು ಆರಾಮಾಗಿ ಬೆಡ್ ಇದೆ, ಆರಾಮಾಗಿ ಮಲ್ಕೊಬೋದು, ಆರಾಮಾಗಿ ಮಾಡ್ಕೊಂಡು.
ಅದು ಹೆಂಗು ಟೆಂಟ್ ಇತ್ತಲ್ಲ ಮನೇಲಿ ತಂದಿತ್ತಲ್ಲ
ನೈಟಾ ರಿಸ್ಕ್ ಐತಲ್ಲ.
ನೈಟ್ ಎಲ್ಲ ಸುಮ್ಮ ತಂದು ಹಾಕೊಂಡಿದ್ರೆ ಸ್ವಲ್ಪ ಸ್ಟೇ ಆಗಿ ನೀರೆಲ್ಲ ತಂದಿದ್ರೆ.
ಬರ್ಬೇಕು ಮಾಮ್, 4-5 ಜನ ಬರಬೇಕು. ಏನಂತೀಯ?
ಇಬ್ರು ರಿಸ್ಕೆ,
ಹಾಂ ಅಲ್ವಾ?
ಇಬ್ರು ರಿಸ್ಕ್.
ಹೋಣ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಮ್ಮದು ವ್ಲಾಗ್ ಮುಗೀತು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Unique Kitty
ಕಮೆಂಟ್ ಮಾಡಿ. ಮೌಂಟೇನ್ದು ಕನ್ನಡಿಗ
ಕನ್ನಡಿಗರಿಗೆ ಸಪೋರ್ಟ್ ಮಾಡಿ.
300 333 ಸಬ್ಸ್ಕ್ರೈಬರ್ ಇದ್ದಾರೆ, ಒಂದು 600 ಮಾಡಿ.